Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಉಮಾ ಮತ್ತೆ ಜಯಣ್ಣನ ಆನಿವರ್ಸರಿಗೋಸ್ಕರ ಮನೆಯೆಲ್ಲ ಡೆಕೋರೇಷನ್ ಮಾಡಿಸಿ ರೆಡಿ ಮಾಡಿಸಿರ್ತಾಳೆ ವೇದ. ರಿಲೇಟಿವ್ಸ್ ಫ್ರೆಂಡ್ಸ್ ಎಲ್ಲಾರನು ಕರ್ಸಿ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಾ ಇರ್ತಾಳೆ. ಪ್ರಣಿ ಕೇಕ್ ಎಲ್ಲ ತಂದಿಡ್ತಾನೆ. ನಾನಿವತ್ತು ಎಷ್ಟು ಚಂದ ಕಾಣಿಸ್ತಾ ಇದೀನಲ್ಲ ಅಮ್ಮ, ನೀನು ಹಾಯ್ ಹೇಳ ಅಂತ ಐಶು ವ್ಲಾಗ್ ಮಾಡ್ತಾ ಇರ್ತಾಳೆ. ಏ ಕರ್ಮದೊಳೆ, ಎಂತ ಇದು, ನನ್ನ ಆನಿವರ್ಸರಿಯ ಕಂಡವ್ರದು ಸುಮ್ಮನಿರ ಅಂತ ದೇವಕಿ ಬೈತಾ ಇರ್ತಾರೆ. ಅಮ್ಮ ಹೀಗೆ ಫ್ರೆಂಡ್ಸ್, ನಾನ್ ನಿಮ್ಗೆ ಡೆಕೋರೇಷನ್ ತೋರಿಸ್ತೀನಿ ನೋಡಿ, ಎಷ್ಟು ರಿಚ್ ಆಗಿದೆ ಅಲ್ವಾ ಅಂತೇಳಿ ಡೆಕೋರೇಷನ್ಸ್ ಎಲ್ಲ ವ್ಲಾಗ್ ಅಲ್ಲಿ ತೋರಿಸ್ತಾ ಇರ್ತಾಳೆ. ಐಶು ಇವತ್ತೆಂತಾದ್ರೂ ಏಪ್ರಿಲ್ 1 ಅಂತ ದೇವಕಿ ಕೇಳ್ತಾರೆ. ಇಲ್ವಲ್ಲಮ್ಮ, ಎಂತಕ್ಕೆ ಎಂತಾಯ್ತು ಅಂತ ಐಶು ಕೇಳ್ತಾಳೆ. ಇನ್ನೆಂತಕ್ಕೆ, ಮೂರ್ಖರ ದಿನಾಚರಣೆ ಮಾಡೋ ಹಾಗೆ ಇಷ್ಟೆಲ್ಲ ಆಡಂಬರ ಬೇಕಾ? ಸೀರಿಯಲ್ ಸೆಟ್ ಅಂತೆ, ಹೂ ಅಂತೆ, ಕೇಕ್ ಅಂತೆ, ಎಂತ ಅಂತ. ಅಲ್ಲ ದೇವರ್ ಸಹ ಹೇಗೆ ನೋಡು, ಇಂಥವ್ರಿಗೆಲ್ಲ ಎಂತ ಟೈಮ್ ಬಂದ್ಬಿಡ್ತು. ಅಲ್ಲ ಇವತ್ತೆಂತಾದ್ರೂ ಒಂದು ದಿನದ ಮಟ್ಟಿಗೆ ಈ ಐಸು ಡೊನೇಟ್ ಮಾಡೋ ಒಂದು ಆಪರ್ಚುನಿಟಿ ನಂಗೆ ಇದ್ಬಿಟ್ಟಿದ್ರೆ ಈಗ್ಲೇ ಹೋಗಿ ನನ್ನ ಐಸನ್ನ ಡೊನೇಟ್ ಮಾಡಿ ಬರ್ತಾ ಇದ್ದೆ ಅಂತ ದೇವಕಿ ಹೇಳ್ತಾ ಇರ್ತಾರೆ. ಅಮ್ಮ ಅಲ್ಲಿ ನೋಡ ಅಂತ ಐಶುಯನ್ನ ತೋರಿಸ್ತಾ ಇರ್ತಾಳೆ. ನಿನಗೆಂತದ ಇಷ್ಟೊಂದು ಎಂಗೇಜ್ಮೆಂಟ್ ಅಂತ ದೇವಕಿ ಹೇಳ್ತಾಳೆ. ಅಮ್ಮ ಅದು ಎಂಗೇಜ್ಮೆಂಟ್ ಅಲ್ಲ, ಅದು ಎಕ್ಸೈಟ್ಮೆಂಟ್ ಅಂತ ಐಶು ಹೇಳ್ತಾಳೆ. ಯಾವ್ದೋ ಒಂದು ಮೆಂಟು ಅಂತೇಳಿ ಉಮಾ ಮತ್ತೆ ಜಯಣ್ಣ ಬರೋದ್ನ ನೋಡ್ತಾ ಇರ್ತಾರೆ. ಈ ಕಡೆ ವೇದ ಉಮನ್ ಕಣ್ಮುಚ್ಕೊಂಡು ಹಾಗೆ ಪ್ರಣಿ ಜಯಣ್ಣನ್ ಕಣ್ಮುಚ್ಕೊಂಡು ಸರ್ಪ್ರೈಸ್ ಕೊಡಕ್ಕೆ ಅಂತ ಕರ್ಕೊಂಡ್ ಬರ್ತಾ ಇರ್ತಾರೆ. ವೇದ ಎಂತ ಅಂತ ಹೇಳು ಮಗಳೇ, ಎಲ್ಲಿ ಕರ್ಕೊಂಡ್ ಹೋಗ್ತಾ ಇದೀಯ ನಮ್ಮನ್ನ ಅಂತ ಉಮಾ ಕೇಳ್ತಾರೆ. ಇರಿ ಅಮ್ಮ ಒಂದ್ ನಿಮಿಷ ಅಂತ ಹೇಳಿ ಇಬ್ರು ಕರ್ಕೊಂಡೋಗಿ ಡೆಕೋರೇಷನ್ ಮಾಡಿರೋ ಜಾಗದಲ್ಲಿ ನೆಲ್ಸಿ ಮಧ್ಯದಲ್ಲಿ ಪರ್ದೆ ಇರ್ತಾರೆ. ಹಾಗೆ ಇಬ್ರದ್ದು ಕಣ್ ಬಿಡುವಾಗ ಅವರೆಲ್ಲ ತುಂಬಾನೇ ಶಾಕ್ ಆಗ್ತಾರೆ. ಹಾಗೆ ಪರ್ದೆನ ಕೆಳಗಡೆ ಇಳಿಸಿ ಇಬ್ರು ಕೈಗೂ ಹಾರ ಕೊಟ್ಟಿ ಬದಲಾಯಿಸ್ಕೊಳಕ್ ಹೇಳ್ತಾರೆ. ಜಯಣ್ಣ ಮತ್ತೆ ಉಮಾ ಇಬ್ರಿಗೂ ತುಂಬಾನೇ ಖುಷಿ ಆಗ್ತಾ ಇರತ್ತೆ. ಜಯಣ್ಣ ಮತ್ತೆ ಉಮಾ ಇಬ್ರು ಒಬ್ರಿಗೊಬ್ರು ಹಾರ ಬದಲಾಯಿಸ್ಕೊಂತಾರೆ. ಯಾಕ್ ವೇದ ಇಷ್ಟೆಲ್ಲ ತೊಂದ್ರೆ ತಗೊಂಡಿದ್ಯಾ ಅಂತ ಜಯಣ್ಣ ಕೇಳ್ತಾರೆ. ಪಪ್ಪ ಇದು ತೊಂದ್ರೆ ಅಲ್ಲ, ಇದು ಆಚರಣೆ, ನಿಮ್ಗೆ ಇಷ್ಟ ಆಯ್ತಾ ಅಂತ ವೇದ ಕೇಳ್ತಾಳೆ. ತುಂಬಾನೇ ಇಷ್ಟ ಆಯ್ತಮ್ಮ ಅಂತ ಜಯಣ್ಣ ಹೇಳ್ತಾರೆ. ಪಪ್ಪ ನೀವು ಪ್ರಾಣಿಕ್ thanks ಹೇಳ್ಬೇಕು, ಸಮಯಕ್ಕೆ ತುಂಬಾ ದೊಡ್ಡ ಹೆಲ್ಪ್ ಮಾಡಿದಾನ ಅವನು ಅಂತ ವೇದ ಹೇಳ್ತಾಳೆ. ಹಾಗೆಂತ ಇಲ್ಲ ಅಕ್ಕ ಅಂತ ಪ್ರಣಿ ಹೇಳ್ತಾಳೆ. ಏ ಕರ್ಮದೊಳೆ, ಇದು ಎಂತದ ಸಿನಿಮಾದಲ್ಲೆಲ್ಲ ಶುರುವಲ್ಲಿ ಬರ್ತದಲ್ಲ thanks giving, ಹಾಗೆ ನಿಮ್ಮ thanks giving ಮುಗಿತಾ ಇಲ್ವಲ್ಲ, ಇದನ್ನ ನೋಡ್ಲಿಕ್ಕ ನಾವ್ ಇಷ್ಟೊತ್ತು ನಿಂತಿರೋದು. ಅಲ್ಲ ಕೇಕ್ ಕಟ್ಟಿಂಗ್ ಸಹ ಮಾಡ್ತಿರೋ ಇಲ್ಲ ರಿಬ್ಬನ್ ಕಟ್ಟಿಂಗ್ ಎಲ್ಲ ಉಂಟಾ ಅಂತ ದೇವಕಿ ಕೇಳ್ತಾರೆ. ಕೇಕ್ ಕಟ್ಟಿಂಗ್ ಅಷ್ಟೇ ಚಿಕ್ಕಮ್ಮ ಅಂತ ವೇದ ಹೇಳ್ತಾಳೆ. ಅಷ್ಟೇನಾ, ಮತ್ತೆಂತಕ್ಕೆ ತಡೆ ಮಾಡ್ತಾ ಇರೋದು, ಒಮ್ಮೆ ಕಟ್ಟು ಮಾಡ್ಸ, ಕಾಲು ಗಂಟೆಯಿಂದ ನಿಂತು ನಿಂತು ನನ್ನ ಎರಡೂ ಕಾಲ್ಗಳು ಬೆಂಡಾಗಿ ಹೋಗ್ತಿವೆ, ನಂಗೆ ಸಾಕಾಯ್ತು. ಓ ನನ್ನ ಮನೆ ದೇವ್, ಹೇಗಾದ್ರೂ ಮಾಡಿ ಒಮ್ಮೆ ಕೇಕ್ ಕಟ್ ಮಾಡ್ಸಿ ಅಂತ ದೇವಕಿ ಹೇಳ್ತಾ ಇರ್ತಾಳೆ. ಆಯ್ತಮ್ಮ ದೇವಕಿ, ರೀ ಕೇಕ್ ಕಟ್ ಮಾಡೋಣ ಅಂತ ಉಮಾ ಹೇಳ್ತಾರೆ. ನಾನ್ ಯಾಕೆ, ನೀನ್ ಮಾಡು ಉಮಾ ಅಂತ ಜಯಣ್ಣ ಹೇಳ್ತಾರೆ. ಇಲ್ಲ ರೀ, ನೀವೇ ಕೇಕ್ ಕಟ್ ಮಾಡಿ ಅಂತ ಉಮಾ ಹೇಳ್ತಿರ್ತಾರೆ. ಎಬ್ಬೋ ಸ್ವಾಮಿ ಬೇಡ, ನಿಮ್ಮಿಬ್ರಿಗೂ ಮಂಡೆ ವೆಚ್ಚ ಬೇಡ, ನಾನಿದ್ದೀನಲ್ಲ, ಬರೀ ಫಿಟ್ಟಿಂಗ್ ಅಲ್ಲ ಕಟ್ಟಿಂಗ್ ಅಲ್ಲಿ ಸಹ ನಂದು ಮಾಸ್ಟರ್ ಡಿಗ್ರಿ ಆಗಿದೆ, ಹಾಗಾಗಿ ಮಂಡೆ ಬೆಚ್ಚ ಮಾಡೋದು ಬೇಡ, ನಾನೇ ಕತ್ತರಿಸಿ ಬಿಸಾಕ್ತೀನಿ ಆಯ್ತಾ, ನನ್ಗೆ ಒಂದು ಚಾಕು ಕೊಡಿ ಅಂತ ದೇವಕಿ ಹೇಳ್ತಾರೆ. ಕತ್ತರಿಸಿ ಬಿಸಾಕ್ಲಿಕ್ಕಲ್ಲ ತಂದಿರೋದು ದೇವಕಿ, ನೀನ್ ಸ್ವಲ್ಪ ಹೊತ್ತು ಸುಮ್ನೆ ಇರು ಅಂತ ಉಮಾ ಹೇಳ್ತಾರೆ. ಪಪ್ಪ ಇಬ್ರು ಸೇರಿ ಕೇಕ್ ಕಟ್ ಮಾಡಿ, ಇವತ್ತು ಇಬ್ರದ್ದು ಆನಿವರ್ಸರಿ ಅಲ್ವಾ ಅಂತ ವೇದ ಹೇಳ್ತಾಳೆ. ಇಬ್ರು ಸೇರಿ ಕೇಕ್ ಕಟ್ ಮಾಡ್ತಾರೆ. ಒಬ್ಬೊಬ್ರಾಗಿ ಎಲ್ರಿಗೂ ಕೇಕ್ ತಿನ್ನಿಸ್ತಾ ಬರ್ತಾರೆ. ಎಂತ ವೇದ ಬರೀ ಕೇಕ್ ಕಟ್ಟಿಂಗ್ ಮಾತ್ರನಾ, ಬೇರೆ ಅಂತ ಇಲ್ವಾ ಅಂತ ರಿಲೇಷನ್ ಕೇಳ್ತಾರೆ. ಸಾಂಗ್ ಡ್ಯಾನ್ಸ್ ಕೂಡ ಉಂಟು ಅಂತ ಸೌಂದರ್ಯ ಹೇಳ್ತಾಳೆ. ಅಯ್ಯೋ ಅಷ್ಟೇ ಯಾಕೆ, ಇದೆಲ್ಲ ಈಗ ನ್ಯೂಸ್ ನಲ್ಲಿ ಬರ್ಲಿಕ್ಕುಂಟು. ಸುವರ್ಣ ಸ್ಪೆಷಲ್ ವಿತ್ತು ನಮ್ಮ ವೇದಕ್ಕ. ಅದು ಮಾತ್ರನೇ ಅಲ್ಲ, ಗೋಬಿ ಮಂಚೂರಿ, ಪಾನಿಪುರಿ ಇದೆಲ್ಲ ನಮ್ಮ ಉಮಾಸ್ ಕಿಚನ್ ಇಂದ ಬರ್ಲಿಕ್ಕುಂಟು. ಮಿಸ್ ಮಾಡ್ಬಿಡಿ ಆಯ್ತಾ, ಇಂದು ರಾತ್ರಿ 9:30ಕ್ಕೆ ಅಲ್ವಾ ವೇದ ಅಂತ ದೇವಕಿ ಹೇಳ್ತಾರೆ. ಅಮ್ಮ ಅದೆಲ್ಲ ಆಮೇಲೆ, ವೇದ ನಿನ್ ಮೊದ್ಲು ಡ್ಯಾನ್ಸ್ ಮಾಡು, ನನ್ ಪಾಪು ನಿನ್ ಡ್ಯಾನ್ಸ್ ನೋಡ್ಬೇಕಂತೆ ಅಂತ ಸೌಂದರ್ಯ ಹೇಳ್ತಾಳೆ. ನೆಕ್ಸ್ಟ್ ಸೀನ್ ನಲ್ಲಿ ದಾಮೋದರ್ ವಿಕ್ರಮ್ನ ಅರೆಸ್ಟ್ ಮಾಡಿರೋ ವಿಷಯ ಗೊತ್ತಾಗಿ ಡೈರೆಕ್ಟ್ ಆಗಿ ಸ್ಟೇಷನ್ ಬರ್ತಾನೆ. ಓಯ್ ಎಂತದ ಅಂತ ದಾಮೋದರ್ ಕೇಳ್ತಾರೆ. ಯಾರ್ರೀ ನೀವು ಅಂತ ವಿಶ್ವ ಕೇಳ್ತಾನೆ. ನಾನಾ ದಾಮೋದರ್, ವಿಕ್ರಮನ ಅಪ್ಪ ಅಂತ ದಾಮೋದರ್ ಹೇಳ್ತಾರೆ. ಓ ರಾಕ್ಷಸನ ಜನಕ, ಸ್ಟೇಷನ್ಗೆ ಬಂದು ಪೊಲೀಸ್ನವ್ರಿಗೆ ಓಯ್ ಅಂತ ಅನ್ನುವಷ್ಟು ಪೊಗ್ರ ಅಂತ ವಿಶ್ವ ಹೇಳ್ತಾನೆ. ಓಯ್ ನನ್ನ ಅಪ್ಪನ ಬಗ್ಗೆ ಏನಾದ್ರು ಮಾತಾಡಿದ್ರೆ ಅಂತ ವೀರ ಹೇಳ್ತಾನೆ. ಏನೋ ಮಾಡ್ತೀಯಾ ಅಂತ ವಿಶ್ವ ಕೋಪದಲ್ಲಿ ಬರ್ತಾನೆ. ಇನ್ಸ್ಪೆಕ್ಟ್ರೆ ಬಿಸಿ ರಕ್ತ ಕುದಿತಾ ಇದೆ, ಅದು ಆರಿದ್ಮೇಲೆ ಬೆವ್ರು ಇಳಿತದೆ, ಮರಿಬೇಡ. ಎಂತ ಇವ್ನ್ಗೆ ಹೇಳೋರು ಕೇಳೋರು ಯಾರು ಇಲ್ಲ ಅಂತ ಎಣ್ಸಿ ಹಿಂಗೆಲ್ಲ ಹೊಡೆದಿರೋದಾ, ನಿನ್ಗೆ ಪೊಗ್ರು ಜಾಸ್ತಿ ಆಗಿದ್ಯಾ ಅಂತ ದಾಮೋದರ್ ಹೇಳ್ತಾರೆ. ಏ ಇನ್ ಒಂದೇ ಒಂದ್ ಮಾತು ಹೆಚ್ಚಿಗೆ ಆಡಿದ್ರೆ ಅವನ್ ಜೊತೆ ನಿಮ್ಮೆಲ್ರಿಗೂ ಬಿಸಿ ಮುಟ್ಟಿಸ್ತೀನಿ ನೋಡ್ತೀರಾ ಅಂತ ವಿಶ್ವ ಹೇಳ್ತಾನೆ. ಓ ಹಾಗೆಲ್ಲ ಬಿಸಿ ಮುಟ್ಸೋ ಆಸೆ ಎಲ್ಲ ಇಟ್ಕೊಂಡಿದ್ರೆ ಕೂಸೆ ಸ್ಟೇಷನ್ ಪೂರ್ತಿ ದಗ ದಗ ಅಂತ ಉರ್ಸ್ಬಿಡ್ತೀನಿ ನೋಡ್ತೀಯಾ ನೀನು ಅಂತ ದಾಮೋದರ್ ಹೇಳ್ತಿರ್ತಾರೆ. ಅಷ್ಟರಲ್ಲಿ ವಿಶ್ವನ್ ಫೋನ್ ರಿಂಗ್ ಆಗಕ್ ಸ್ಟಾರ್ಟ್ ಆಗುತ್ತೆ. ವಿಶ್ವ ಗನ್ ಎತ್ಕೊಳ್ಳೋಕೆ ಹೋಗ್ತಾ ಇರ್ತಾನೆ. ಓ ಈ ಕೂಸೆ ಗನ್ಗೆ ಅಂತ ಕೈ ಹಾಕೋದು, ಅಲ್ಲಿ ಫೋನ್ ರಿಂಗ್ ಆಗ್ತಾ ಉಂಟು, ಫೋನ್ ಕೈ ಹಾಕು ಫಸ್ಟ್ ಅಂತ ದಾಮೋದರ್ ಹೇಳ್ತಾರೆ. ವಿಶ್ವ ತುಂಬಾನೇ ಕೋಪ ಮಾಡ್ಕೊಂಡ್ ಫೋನ್ ಯಾರು ಅಂತ ನೋಡಿದ್ರೆ ಹೈಯರ್ ಸ್ಟೇಷನ್ ಇಂದ ಫೋನ್ ಬಂದಿರುತ್ತೆ. ಹಲೋ ಸರ್ ಅಂತ ವಿಶ್ವ ಹೇಳ್ತಾನೆ. ಎಂತ ಪಾಳೆಗಾರಿಕೆನಾ, ವಿಕ್ರಮ್ನ ಅರೆಸ್ಟ್ ಮಾಡಿದೀರಾ ಅಂತ ಹೈಯರ್ ಆಫೀಸ್ ಇಂದ ಹೇಳ್ತಾರೆ. ಸಾರಿ ಸರ್, ವಿಕ್ರಮ್ ಅನ್ನೋ ಹೆಸರು ಬರ್ತ್ ಸರ್ಟಿಫಿಕೇಟ್ ಸ್ಕೂಲ್ ಮಾಸ್ಟರ್ ಮಾತ್ರ ಇರೋದು, ಸ್ಟೇಷನ್ ನಲ್ಲಿ ಅವನ ಹೆಸರು ರೌಡಿ ಅಂತಾನೆ ಇರೋದು ಅಂತ ವಿಶ್ವ ಹೇಳ್ತಾನೆ. ಎಷ್ಟ್ ಕಂಪ್ಲೇಂಟ್ ಇದೆ ಅವ್ರ ಮೇಲೆ, ರೌಡಿ ಅಂತ ಹೇಗ್ರಿ ಕರಿತೀರಾ, ಇಟ್ ಕಳಿಸ್ರಿ ಅವ್ರನ್ನ ಅಂತ ಏರ್ ಆಫೀಸ್ ಇಂದ ಹೇಳ್ತಾರೆ. ಸರ್ ಸಾಕ್ಷಿ ಆಧಾರ ಎಲ್ಲ ನನ್ನ ಹತ್ರ ಇದೆ ಅಂತ ವಿಶ್ವ ಹೇಳ್ತಾನೆ. ಇರ್ಬಾರ್ದು, ಅರ್ದು ಬಿಸಾಕು, ನಾನೇ ಹೇಳದ್ಮೇಲೆ ಏನಯ್ಯ ನಿಂದು, ಸುಮ್ನೆ ಮನೆ ಕಳ್ಸೋ ಅವನನ್ನ ಅಂತ ಏರ್ ಆಫೀಸ್ ಇಂದ ಹೇಳ್ತಾರೆ. ಸರಿ ಸರ್ ಆಯ್ತು ಅಂತ ಹೇಳಿ ವಿಶ್ವ ಫೋನ್ ಕಟ್ ಮಾಡಿ, ರೀ ಧನ್ರಾಜ್ ಅವನನ್ನ ಬಿಟ್ ಕಳಿಸ್ರಿ ಅಂತ ವಿಶ್ವ ಹೇಳ್ತಾನೆ. ಧನ್ರಾಜ್ ಬಂದು ಸೆಲ್ ಓಪನ್ ಮಾಡ್ತಾರೆ. ವಿಕ್ರಮ್ ಜೋರಾಗಿ ನಗ್ತಾ ಈಚೆ ಬರ್ತಾನೆ. ನೋಡ್ ಕಾಕಿ, ನಿನ್ಗೆ ಈ ಜಿಲ್ಲೆಯಲ್ಲಿ ಪ್ರಮೋಷನ್ ಸಿಗುತ್ತೆ, ಆದ್ರೆ ನಾನ್ ಹೇಳೋವರ್ಗೂ ಟ್ರಾನ್ಸ್ಫರ್ ಮಾತ್ರ ಸಿಗಲ್ಲ. ಒಂದ್ ವೇಳೆ ಸಿಕ್ಕಿದ್ರು ಅದು ಪರ್ಮನೆಂಟ್ ಆಗಿರುತ್ತೆ, ಬೇರೆ ಜಿಲ್ಲೆಗಲ್ಲ, ಡೈರೆಕ್ಟ್ ಮೇಲಕ್ಕೆನೆ. ಅಲ್ಲಿವರೆಗೂ ಉಣ್ಕೊಂಡು ತಿನ್ಕೊಂಡು ಸ್ವಲ್ಪ ಚೆನ್ನಾಗಿರು ಆಯ್ತಾ ಅಂತ ಹೇಳಿ ವಿಕ್ರಮ್ ಅಲ್ಲಿಂದ ಹೋಗ್ಬಿಡ್ತಾನೆ. ವೀರ, ದಾಮೋದರ್, ಮುನ್ನ, ಬಲ ಎಲ್ಲ ಕೂಡ ಅಲ್ಲಿಂದ ಹೋಗ್ತಾರೆ. ಅವ್ರು ಈಚೆ ಬರೋ ಅಷ್ಟ್ರಲ್ಲೇ ವಿಕ್ರಮ್ ಜೀಪ್ ಎತ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾನೆ. ಅವ್ರು ಏ ವಿಕ್ರಮ್ ನಿಂತ್ಕೊ ಅಂತ ಹೇಳ್ತಾ ಇದ್ರು ನಿಲ್ಲೋದಿಲ್ಲ. ವಿಕ್ರಮ್ ಡೈರೆಕ್ಟ್ ಆಗಿ ವೇದ ಮನೆ ಕಡೆ ಹೊರಟಿರ್ತಾನೆ. ನೆಕ್ಸ್ಟ್ ನಲ್ಲಿ ವೇದ ಮತ್ತೆ ಪ್ರಣಿ ಇಬ್ರು ಅಪ್ಪ ಅಮ್ಮಂಗೋಸ್ಕರ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಅವ್ರು ಡ್ಯಾನ್ಸ್ ಮಾಡ್ತಾ ಇದ್ದಂಗೆ ಐಶು ಕೂಡ ಅವ್ರ ಜೊತೆ ಸೇರ್ಕೊಂಡು ಡ್ಯಾನ್ಸ್ ಮಾಡಕ್ ಸ್ಟಾರ್ಟ್ ಮಾಡ್ತಾಳೆ. ಅದಾದ್ಮೇಲೆ ವೇದ ಮತ್ತೆ ಪ್ರಣಿ ಇಬ್ರು ಹೋಗಿ ಜಯಣ್ಣ ಮತ್ತೆ ಉಮಾಗೆ ಡ್ಯಾನ್ಸ್ ಮಾಡಕ್ ಹೇಳ್ತಾರೆ. ಜಯಣ್ಣ ಕೂಡ ಡ್ಯಾನ್ಸ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ವೇದ ಕಂಪ್ಲೇಂಟ್ ಕೊಟ್ಟಿರೋದು ಅಂತ ವಿಶ್ವ ಹೇಳಿದ್ನ ವಿಕ್ರಮ್ ನೆನ್ಪ್ ಮಾಡ್ಕೊಂಡು ತುಂಬಾನೇ ಕೋಪ ಮಾಡ್ಕೊಂಡಿರ್ತಾನೆ. ಅದೇ ಕೋಪದಲ್ಲಿ ವೇದ ಮನೆ ಕಡೆ ಬರ್ತಾ ಇರ್ತಾನೆ. ಡ್ಯಾನ್ಸ್ ಸಾಂಗು ಎಲ್ಲ ಮುಗ್ದಾದ್ಮೇಲೆ ರಿಲೇಟಿವ್ಸ್ ಎಲ್ಲ ಗಿಫ್ಟ್ ಕೊಡಕ್ ಸ್ಟಾರ್ಟ್ ಮಾಡ್ತಾರೆ. ವೇದನ್ ಫ್ರೆಂಡ್ಸ್ ಎಲ್ಲ ವೇದನ್ ಹತ್ರ ಬಂದ್ ಮಾತಾಡ್ತಾ ಇರ್ತಾರೆ. ಪ್ರಣಿ ಒಬ್ನೇ ನಿಂತಿರೋದ್ನ ನೋಡಿ ವೇದ ಪ್ರಣಿ ಹತ್ರ ಬರ್ತಾಳೆ. ಅಕ್ಕ ಅರೇಂಜ್ಮೆಂಟ್ಸ್ ಎಲ್ಲ ಸೂಪರ್ ಆಗಿ ಮಾಡ್ಸಿದ್ಯಾ ಕಣೆ ಅಂತ ಪ್ರಣಿ ಹೇಳ್ತಾನೆ. ಪ್ರಾಣಿ, ಇದೆಲ್ಲ ನೀನ್ ಕೊಟ್ಟಿರೋ ದುಡ್ಡಲ್ಲೇ ಕಣೋ, ನಾನು ಅಲ್ಲಿ ಇಲ್ಲಿ ಸ್ವಲ್ಪ ಅರೇಂಜ್ ಮಾಡ್ದೆ ಅಷ್ಟೇ, thank you so much ಕಣೋ ಅಂತ ವೇದ ಹೇಳ್ತಾಳೆ. ಅದ್ರಲ್ಲಿ ಎಂತ ಅಕ್ಕ ಅಂತ ಪ್ರಣಿ ಹೇಳ್ತಾನೆ. ಅದು ನಿನ್ ಕೈಯಲ್ಲಿರೋ ಹಣ ಎಲ್ಲ ನಂಗ್ ಕೊಟ್ಬಿಟ್ಟೆ, ಬಾಕಿ ದುಡ್ಡು ಕೊಟ್ಟಲ್ಲ ಅದೆಲ್ಲ ಹೇಗ್ ಬಂತು ಅಂತ ವೇದ ಕೇಳ್ತಾಳೆ. ಅದು ಸ್ವಲ್ಪ ಮಿಕ್ಕಿತಕ್ಕ ಹಾಗೆ ಕೊಟ್ಟೆ ಅಷ್ಟೇ ಅಂತ ಪ್ರಣಿ ಹೇಳ್ತಾನೆ. ಸುಳ್ಳು ಹೇಳ್ಬೇಡ, ನಮ್ ದೇವ್ರ ಸತ್ಯ ನಂಗ್ ಗೊತ್ತಿಲ್ವಾ, ನನ್ನ ಹತ್ರ ಸುಳ್ಳು ಹೇಳ್ಬೇಡ ಪ್ರಣಿ, ನೀನ್ ಯಾವ ಪಾರ್ಟ್ ಟೈಮ್ ಜಾಬ್ಗೂ ಹೋಗ್ತಾ ಇಲ್ಲ, ಅದೆಲ್ಲ ನಂಗ್ ಚೆನ್ನಾಗ್ ಗೊತ್ತು, ದುಡ್ಡು ಎಲ್ಲಿಂದ ಬಂತು ಅಂತ ಹೇಳು ಅಂತ ವೇದ ಕೇಳ್ತಾಳೆ. ಅಯ್ಯೋ ಅಕ್ಕ ಅದು ಅಂತ ಪ್ರಣಿ ಹೇಳ್ತಿರ್ತಾನೆ. ಸುಳ್ಳು ಹೇಳಿದ್ರೆ ಬಾರ್ಸ್ಬಿಡ್ತೀನಿ ಅಂತ ವೇದ ಕೇಳ್ತಾಳೆ. ಅಕ್ಕ ನಂಗೆ ಸುಳ್ಳು ಹೇಳಲಿಕ್ ಬರಲ್ಲ, ಆದ್ರೂ ನಾನು ಹೇಳಿದ್ದನ್ನ ನೀನ್ ನಂಬ್ತೀಯ ಅಂತ ಮಾಡಿದ್ದೆ ಅಂತ ಪ್ರಣಿ ಹೇಳ್ತಾನೆ. ಅಂದ್ರೆ ನೀನ್ ನನ್ನ ಹತ್ರ ಸುಳ್ಳು ಹೇಳ್ದೆ ಅಂತ ಆಯ್ತು, ಅಂದ್ರೆ ನಿನ್ ಹತ್ರ ದುಡ್ಡು ಎಲ್ಲಿಂದ ಬಂತು, ಯಾರ್ ಕೊಟ್ಟಿದ್ದದನ್ನ ಅಂತ ವೇದ ಕೇಳ್ತಾಳೆ. ಅದು ಲಂಬು, ಅದೇ ಅಕ್ಕ ವಿಕ್ರಮಣ್ಣ ಅಂತ ಪ್ರಣಿ ಹೇಳ್ತಾನೆ. ಏನು ವಿಕ್ರಮ್ ಕೊಟ್ನಾ? ಆ ಗೂಂಡ ಹತ್ರ ನೀನು ದುಡ್ಡೇನಕ್ಕೆ ಇಸ್ಕೊಂಡೆ, ಸತ್ಯ ಹೇಳು ಪ್ರಣಿ ಅಂತ ವೇದ ಕೇಳ್ತಾಳೆ. ಎಲ್ಲಾನು ಹೇಳ್ತೀನಕ್ಕ, ಅವತ್ತು ವಿಕ್ರಮ್ನ ಅಂಗಡಿಗ್ ನುಗ್ಗಿ ಜಗಳ ಮಾಡಿದ್ದು ನಿಂಗ್ ಗೊತ್ತಿದೆ, ಆದ್ರೆ ಯಾಕ್ ಮಾಡ್ದ, ಯಾರಿಂದ ಮಾಡ್ದ ಅಂತ ನಿಂಗೆ ಗೊತ್ತಿಲ್ಲ ಅಂತ ಪ್ರಣಿ ಹೇಳ್ತಾನೆ. ಯಾರಿಂದ, ಏನ್ ಹೇಳ್ತಾ ಇದೀಯ ನೀನು ಅಂತ ವೇದ ಕೇಳ್ತಾಳೆ. ನನ್ನಿಂದ ಅಕ್ಕ, ಅಂಗಡಿನಲ್ಲಿ ಒದೆ ತಿಂದಿದ್ ರೌಡಿಗಳು ರೋಡ್ ನಲ್ಲಿ ನಂಗೆ ತುಂಬಾನೇ ತೊಂದರೆ ಕೊಡ್ತಾ ಇದ್ರು, ಅದು ವಿಕ್ರಮಣ್ಣನಿಗ್ ಕಾಣ್ತು, ನನ್ನ ಬಚಾವ್ ಮಾಡ್ಲಿಕ್ಕೆ ಅವರು ಅವ್ರ ಜೊತೆ ಹೊಡೆದಾಡಿದ್ರು, ರಸ್ತೆನಲ್ಲಿ ಶುರುವಾಗಿದ್ದು ನಮ್ಮ ಅಂಗಡಿನಲ್ಲಿ ಕೊನೆ ಆಯ್ತು ಅಂತ ಪ್ರಣಿ ಹೇಳ್ತಾನೆ. ವಿಕ್ರಮ್ಗೆ ತುಂಬಾನೇ ಅವಮಾನ ಮಾಡ್ಬಿಟ್ಟೆ ಅಂತ ವೇದ ತುಂಬಾನೇ ಬೇಜಾರ್ ಮಾಡ್ಕೊಂತಾಳೆ. ಮೊದ್ಲೇ ಇದನ್ನೆಲ್ಲ ಯಾಕೆ ಹೇಳಲಿಲ್ಲ ನೀನ್ ನನ್ಗೆ ಅಂತ ವೇದ ಕೇಳ್ತಾಳೆ. ಹೇಳ್ಬಾರ್ದು ಅಂತ ಅವರೇ ಹೇಳಿದ್ದು, ಅವತ್ ಅಂಗಡಿಲಾಗಿದ್ ನಷ್ಟಕ್ಕೆ ದುಡ್ಡು ಪಾವತಿ ಮಾಡು ಅಂತ ನಂಗೆ ಅವರೇ ಹಣ ಕೊಟ್ಟಿದ್ದು ಅಷ್ಟೇ ಅಲ್ಲ ಅಕ್ಕ, ಇಲ್ಲಿ ನಡೀತಾ ಇರೋ ಈ ಸಂಭ್ರಮ ಎಲ್ಲ ಅವ್ರು ಕೊಟ್ಟಿರೋ ದುಡ್ಡಿಂದಾನೆ ಅಂತ ಪ್ರಣಿ ಹೇಳ್ತಾನೆ. ವೇದ ಎಂತ ತಪ್ಪು ಮಾಡ್ಬಿಟ್ಟೆ ಅಂತ ಕಣ್ಣೀರ್ ಹಾಕ್ತಾ ಇರ್ತಾಳೆ. ಅವತ್ ಅಂಗಡಿಲಾಗಿದ್ನ ನೆನ್ಪ್ ಮಾಡ್ಕೊಂಡು ನಿನ್ ಸ್ನೇಹ ಮಾಡಿದ್ದಕ್ಕೆ ಇದೇನ ಹುಡುಗರ ನೀನ್ ಕೊಡ್ತಾ ಇರೋದು, ಎಲ್ರು ಹಸುವೆ ದೊಡ್ಡ ಶತ್ರು ಅಂತ ಅನ್ಕೊಂತಾರೆ, ಆದ್ರೆ ನಂಗೆ ನೀನೇ ದೊಡ್ಡ ಶತ್ರು ಕಣೋ, ನೀನೇ ದೊಡ್ಡ ಶತ್ರು ನನ್ಗೆ, ದಯವಿಟ್ಟು ನನ್ನನ್ನ ಬಿಟ್ಟೋಗ್ಬಿಡು ಅಂತ ವೇದ ವಿಕ್ರಮ್ಗೆ ಹೇಳಿದ್ನಲ್ಲ ನೆನ್ಪ್ ಮಾಡ್ಕೊಂಡು ಕಣ್ಣೀರ್ ಹಾಕ್ತಾ ಇರ್ತಾಳೆ. ವೇದ ಕಣ್ಣೀರ್ ಹಾಕ್ತಾ ಇರೋದ್ನ ಉಮಾ ಅಬ್ಸರ್ವ್ ಮಾಡಿ ವೇದ ಇಲ್ ಬಾ ಅಂತ ಕರೀತಾರೆ. ಹೇಳಮ್ಮ ಅಂತ ವೇದ ಹೇಳ್ತಾಳೆ. ಯಾಕ್ ವೇದ ಒಂಥರ ಇದೆಯಾ, ಏನಾಯ್ತು ಅಂತ ಉಮಾ ಕೇಳ್ತಾರೆ. ಏನಿಲ್ಲಮ್ಮ ಅಂತ ವೇದ ಹೇಳ್ತಿರ್ತಾಳೆ. ಅಷ್ಟ್ರಲ್ಲಿ ಜಯಣ್ಣಂಗೆ ಗಿಫ್ಟ್ ತಂದ್ ಕೊಡ್ತಾರೆ ಒಬ್ರು. ಅಯ್ಯೋ ಇದೆಲ್ಲ ಯಾಕೆ ಅಂತ ಜಯಣ್ಣ ಹೇಳ್ತಾರೆ. ಇರ್ಲಿ ತಗೊಳ್ಳಿ ಅಂತ ಗಿಫ್ಟ್ ಕೊಟ್ಟಿದ್ನ ದೇವಕಿ ನೋಡಿ, ಐಶು ಈ ವಯಸ್ಸಲ್ಲಿ ಜನರಿಗೆ ಲಕ್ವ ಹೊಡಿಯೋದನ್ನ ನಾನ್ ನೋಡಿದ್ದೇನೆ, ಇವ್ರುಗಳಿಗೆ ಲಕ್ಕು ಹೊಡಿತಾ ಉಂಟಲ್ಲ, ನೋಡ್ತಿದ್ಯಾ ನೀನು ಅಂತ ದೇವಕಿ ಕೇಳ್ತಾರೆ. ನೋಡ್ತಾ ಇದೀನಮ್ಮ ಅಂತ ಐಶು ಹೇಳ್ತಾಳೆ. ನಿಮ್ಮಿಬ್ರಿಗೂ ವಿವಾಹ ವಾರ್ಷಿಕೋತ್ಸವದ ಶುಭಾಶಯಗಳು ಅಂತ ರಿಲೇಟಿವ್ ವಿಶ್ ಮಾಡ್ತಾರೆ. Thank you ಅಣ್ಣ, ನೀವು ಬಂದಿದ್ ನಮ್ಗೆ ತುಂಬಾನೇ ಖುಷಿ ಆಯ್ತು ಅಂತ ಉಮಾ ಹೇಳ್ತಾರೆ. ವೇದಮ್ಮ ಅವ್ರು ಕರೆದಾಗ ಬರಕ್ಕಾಗಲ್ಲ ಅಂತ ಹೇಳಕ್ಕಾಗತ್ತಾ, ಇಂಥ ಮಗಳಿಗೆ ಜನ್ಮ ಕೊಟ್ಟಿದ್ದೀರಾ, ನೀವು ತುಂಬಾ ಅದೃಷ್ಟವಂತರು ಅಂತ ರಿಲೇಟಿವ್ಸ್ ಇರ್ತಾರೆ. ಕೆಲವು ಸಲ ಬೃಂದಾವನದಲ್ಲಿ ತುಳಸಿ ಗಿಡದ ಜೊತೆಗೆ ಇತರ ಗಿಡಗಳು ಬೆಳೆದ್ ಬಿಡ್ತವೆ, ಆದ್ರೆ ನಾವು ಪೂಜೆ ಮಾಡೋದು ತುಳಸಿ ಗಿಡಕ್ ಮಾತ್ರನೇ. ಇವಳು ನಮ್ ಜೊತೆ ಇದ್ದಾಳೆ ಅನ್ನೋದಕ್ಕಿಂತ ನಾವ್ ಇವಳ ಜೊತೆ ಇರೋದೇ ನಮ್ಗೆ ಅದೃಷ್ಟ ಅಂತ ಜಯಣ್ಣ ಹೇಳ್ತಾರೆ. ಅಂತ ದೊಡ್ಡ ಮಾತೆಲ್ಲ ಯಾಕಪ್ಪ ಅಂತ ವೇದ ಹೇಳ್ತಾಳೆ. ಯಾವಾಗ್ಲೂ ನಿನ್ನ ಹೊಗಳೋ ಸಂದರ್ಭ ಬರೋದಿಲ್ಲ ಕಂದ, ಬಂದಾಗ್ಲೂ ಹೊಗಳ್ದೇ ಇದ್ರೆ ನಿನ್ನ ಒಳ್ಳೆತನಕ್ಕೆ ಬೆಲೆನೇ ಇಲ್ದಂಗ ಆಗುತ್ತೆ. ಕೈಲಾಗ್ದೇ ಇರೋ ವಯಸ್ಸಿನಲ್ಲಿ ನಮ್ಗೆ ಶ್ರೀರಕ್ಷೆನೂ ನೀನೆ, ಈ ಮನೆಗೋಸ್ಕರ ಪ್ರತಿದಿನ ಸವಿತಾ ಇರೋ ಪಾದರಕ್ಷೆನೂ ನೀನೆ ಅಂತ ಜಯಣ್ಣ ಹೇಳ್ತಾರೆ. ಯಾವ ಜನ್ಮದಲ್ಲಿ ದೇವರಿಗೆ ಒಳ್ಳೆ ಹೂವಿಟ್ಟು ಪೂಜೆ ಮಾಡಿದ್ವೋ ಏನೋ, ಆ ದೇವ್ರು ಈ ವರ ನಮಗ್ ಕೊಟ್ಟಿದ್ದಾನೆ ಅಂತ ಉಮಾ ಹೇಳ್ತಿರ್ತಾರೆ.
ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.